Ladies and gentlemen, Karnataka ರಾಜಕಾರಣದಲ್ಲಿ ಒಂದು ಎಕ್ಸ್ಚೇಂಜ್ ಆಫರ್ ನಡೀತಾ ಇದೆ. ಯಾವುದಾದ್ರು ಔಟ್ಡೇಟೆಡ್ ಐಟಮ್ಸ್ ಇದ್ದರೆ, ಹಾಳಾಗಿರೋ ಐಟಮ್ಸ್ ಇದ್ದರೆ ಆ ಥರದ ಎಕ್ಸ್ಚೇಂಜ್ ಆಫರ್ ಅಲ್ಲ ಇದು. ಇಬ್ಬರು ರಾಜಕೀಯ ನಾಯಕರು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಎಕ್ಸ್ಚೇಂಜ್ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರ ಸ್ವಾರ್ಥ, ಅವರ ಈಗೋ, ಅವರ ದುರಹಂಕಾರ, ಅವರಿಗೆ ರಾಜಕೀಯ ಹೆಚ್ಚಿನ ಅಧಿಕಾರದ ಲಾಲಸೆ ಅಷ್ಟೇ. ಏನು ಹಾಗಾದರೆ ಯಾರು ಆ ನಾಯಕರು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಒಬ್ಬರು ಕಾಂಗ್ರೆಸ್ನಿಂದ ರಾಜಕೀಯವನ್ನ ಶುರು ಮಾಡಿ JDSನಲ್ಲಿ ಅಸ್ತಿತ್ವವನ್ನು ಕಂಡುಕೊಂಡಂಥವರು, ಮತ್ತೊಬ್ಬರು JDSನಿಂದ ರಾಜಕಾರಣವನ್ನು ಶುರು ಮಾಡಿ ಕಾಂಗ್ರೆಸ್ನಿಂದ ಮಂತ್ರಿಯಾದಂಥವರು. ಇವರು ಅವರವರ ಏರಿಯಾಗಳಲ್ಲಿ, ಅವರವರ ಸಮುದಾಯಗಳಲ್ಲಿ ಪ್ರಭಾವಿ ನಾಯಕರು ಅಂತಾನೆ ಹೆಸರುವಾಸಿಯಾದವರು. ಇಬ್ರಿಗೂ ಸ್ವಲ್ಪ ಮಾತಿನ ಚಟ ಹೆಚ್ಚಿಗೆನೇ ಇದೆ. ಅವಶ್ಯಕತೆ ಇರಲಿ ಇಲ್ಲದೆ ಇರಲಿ ಮಾತನಾಡ್ತಾರೆ. ಅದರಲ್ಲಿ ತುಮಕೂರಿನ ಭಾಗದ ನಾಯಕರು ಒಬ್ಬರು, ಅವರ ಅವಶ್ಯಕತೆ ಇಲ್ಲ, ಅನಿವಾರ್ಯತೆ ಇಲ್ಲ, ಅಲ್ಲಿ ಅವ್ರು ಮಾತಾಡೋದೇ ಬೇಕಾಗಿಲ್ಲ ಅಂದಲ್ಲೂ ಕೂಡ ಮಾಡಬಾರದನ್ನು ಮಾಡಿ, ಮಾತಾಡಬಾರದನ್ನು ಮಾತಾಡಿ ತಗ್ಲಾಕ್ಕೊಳ್ತಾರೆ. ಇದೇ ರೀತಿ ಮಾತನಾಡಬಾರದನ್ನು ಮಾತನಾಡಿ ಪಕ್ಷದಿಂದ ಕಿಕ್ಔಟ್ ಆಗಿದ್ದಾರೆ. ಅಂದರೆ ಸಂಪುಟದಿಂದ ಕಿಕ್ಔಟ್ ಆಗಿದ್ದಾರೆ, ಪಕ್ಷದಿಂದ ಅಲ್ಲ, ಸಂಪುಟದಿಂದ ಕಿಕ್ಔಟ್ ಆಗಿದ್ದಾರೆ. ಅವರು ಮತ್ಯಾರೂ ಅಲ್ಲ, ಮಾಜಿ ಸಹಕಾರ ಮಂತ್ರಿ KN Rajanna. S ವೀಕ್ಷಕರೇ, KN Rajanna Tumakuru ಜಿಲ್ಲೆಯವರು, ಕಾಂಗ್ರೆಸ್ನಲ್ಲಿ ಮಂತ್ರಿಯಾಗಿದ್ದವರು. ವೋಟ್ ಚೋರಿಯ ಬಗ್ಗೆ ಅವರದೇ ಪಕ್ಷದ ವರಿಷ್ಠ ರಾಹುಲ್ ಗಾಂಧಿಯವರ ಬಗ್ಗೆ ಏನೇನೋ ಮಾತನಾಡಿ ಮಂತ್ರಿ ಸ್ಥಾನವನ್ನು ಕಳ್ಕೊಂಡಂಥವ್ರು. ಮಂತ್ರಿ ಸ್ಥಾನವನ್ನು ಕಿತ್ತುಕೊಳ್ಳಲಾಯ್ತು ಅವರಿಂದ. ಅವರಿಗೆ ಒಂದು ಮಾಹಿತಿಯನ್ನು ಕೊಡದೆ ಅವರನ್ನು ಕಿಕ್ಔಟ್ ಮಾಡಲಾಗಿತ್ತು ಕ್ಯಾಬಿನೆಟ್ನಿಂದ. ಇವರು ಕಾಂಗ್ರೆಸ್ನ ಬಿಡುವಂತ ಮಾತನಾಡಿದ್ದಾರೆ. ಕಾಂಗ್ರೆಸ್ನ ಬಿಟ್ಟು JDS ಸೇರುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಬ್ಬರು ನಾಯಕರು ಕಾಂಗ್ರೆಸ್ನಿಂದ ರಾಜಕೀಯವನ್ನು ಶುರು ಮಾಡಿದ್ರು ಕೂಡ JDSನಲ್ಲಿ ಗಟ್ಟಿಯಾಗಿ ಇದ್ದವರು. ಕಾಂಗ್ರೆಸ್ನ ಧೀಮಂತ ನಾಯಕ ಸಿದ್ದರಾಮಯ್ಯ ಅವರನ್ನ ಚಾಮುಂಡೇಶ್ವರಿಯಲ್ಲಿ ಸೋಲಿಸಿದವರು. ಈ ಮೂಲಕ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವ್ರನ್ನ JDS ಸೋಲಿಸಬಹುದು ಅನ್ನೋದನ್ನ ಪ್ರೂವ್ ಮಾಡಿದವರು ಯಾರಪ್ಪ ಅಂದರೆ GT ದೇವೇಗೌಡರು, ಮೈಸೂರಿನವರು. ಅವರು JDSನಿಂದ ಒಂದು ಹೆಜ್ಜೆಯನ್ನು ಹೊರಗಿಟ್ಟಿದ್ದಾರೆ ಈಗ. ಕಾರಣ ಏನು? ಇದೇ ರೀತಿಯ ವೈಮನಸ್ಸು HD ಕುಮಾರಸ್ವಾಮಿಯವರು ಮತ್ತು GT ದೇವೇಗೌಡರ ಮಧ್ಯದಲ್ಲಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಥವಾ ಕಮ್ಯುನಿಕೇಷನ್ ಗ್ಯಾಪ್ ಅಥವಾ ಈಗೋ ಅಂತ ಹೇಳ್ಬೋದು, ಅಥವಾ GT ದೇವೇಗೌಡರು ವಯಸ್ಸಲ್ಲಿ ಹಿರಿಯರಾದರೂ ಕೂಡ ಅವರನ್ನು ಕುಮಾರಸ್ವಾಮಿ ಅವರು ಸರಿಯಾಗಿ ನಡೆಸ್ಕೊಂಡಿಲ್ಲ ಅನ್ನುವಂಥ ಮನೋಭಾವನೆ GT ದೇವೇಗೌಡರಲ್ಲಿರ್ಬೋದು, ಅಥವಾ ಬೇರೆ ಯಾವುದೋ ಕಾರಣ ಇರ್ಬೋದು. JDSಗಿಂತ ಕಾಂಗ್ರೆಸ್ನಲ್ಲಿದ್ದರೆ ಭವಿಷ್ಯ ಜಾಸ್ತಿ ಅನ್ನೋದಾಗಿರ್ಬೋದು. ಈ ರೀತಿಯ ಮನಸ್ಥಿತಿಯಿಂದ GT ದೇವೇಗೌಡರು ಕೂಡ ಒಂದು ಹೆಜ್ಜೆಯನ್ನು JDSನಿಂದ ಹೊರಗಿಟ್ಟಿದ್ದಾರೆ. ಈ ಇಬ್ಬರು ನಾಯಕರು, ಘಟಾನುಘಟಿ ನಾಯಕರು, ಒಂದೊಂದು ಹೆಜ್ಜೆಯನ್ನು ಹೊರಗಿಟ್ಟಿರೋದು ಅದಲು ಬದಲು ಮಾಡಿಕೊಳ್ಳಿಕ್ಕೆ. KN Rajanna JDSನತ್ತ ಮುಖ ಮಾಡಿದ್ದಾರೆ. BJP ಸೇರುವ ಸಾಧ್ಯತೆಯೂ ಇಲ್ಲದಿಲ್ಲ. ಈ ಯಾವುದು ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ BJP ಒಳ್ಳೆಯ ಒಂದು ಸಾಧನೆ ತೋರಿದ ಮೇಲೆ ಬಿಹಾರದಲ್ಲಿ ಜನರು BJP ಪರವಾಗಿದ್ದಾರೆ ಅಂತ ಅಂದ್ಕೊಂಡು BJP ಸೇರಿದ್ರು ಸೇರ್ಬೋದು ರಾಜಣ್ಣ. ಆದರೆ ಈಗಿರುವ ಮಾಹಿತಿಯ ಪ್ರಕಾರ KN Rajanna JDSನತ್ತ ಒಲವನ್ನು ತೋರಿಸ್ತಾ ಇದ್ದಾರೆ. JDS Tumakuru, ಅದರಲ್ಲೂ ಕೂಡ ತುಮಕೂರು ಭಾಗ, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇದೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ JDSಗೆ ಭದ್ರವಾದಂಥ ನೆಲೆ ಇದೆ, BJPಗೆ ಅಷ್ಟು ನೆಲೆ ಇಲ್ಲ. ಅಂತಹ ಒಂದು ಸುಸಂದರ್ಭವನ್ನು ಉಪಯೋಗಿಸಿಕೊಂಡು ಕಾಂಗ್ರೆಸ್ನಿಂದ JDSಗೆ ಸೇರಿ ತನ್ನ ರಾಜಕೀಯ ಸ್ಥಾನಮಾನವನ್ನು ಗಟ್ಟಿಗೊಳಿಸಬೇಕು ಅನ್ನುವಂತಹ ಒಂದು ಇರಾದೆಯಲ್ಲಿ ರಾಜಣ್ಣ ಇದ್ದಾರೆ. ಕಾಂಗ್ರೆಸ್ನಿಂದ ಹೊರ ಹೋಗುವ ಸೂಚನೆಯನ್ನು ರಾಜಣ್ಣ ನೀಡಿದ್ದಾರೆ. ಈ ಕಡೆ GT ದೇವೇಗೌಡರು ಕೂಡ ನಿನ್ನೆ ಮಾತನಾಡ್ತಾ ಇದ್ರು, JDS ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಮಾಡಬೇಕಿತ್ತು, ನನ್ನನ್ನು ಮಾಡಲಿಲ್ಲ ಅನ್ನುವಂಥ ಮಾತನ್ನ GT ದೇವೇಗೌಡರು ಹೇಳಿದರು. ಈ ಮೂಲಕ ಕುಮಾರಸ್ವಾಮಿ ಅವ್ರಿಗೂ ಮತ್ತು GT ದೇವೇಗೌಡರಿಗೂ ಎಲ್ಲಿಂದ ವೈಮನಸ್ಸು ಶುರುವಾಯಿತು ಅನ್ನೋದನ್ನ ಹೇಳಿದರು, ಬಹಿರಂಗವಾಗಿಯೇ ತಿಳಿಸಿದ್ರು. ಇವರೀಗ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಆದರೆ ಆ ಪಕ್ಷಗಳಿಗೇನೂ ಲಾಸ್ ಆಗೋದಿಲ್ಲ, ಲಾಭನೂ ಆಗೋದಿಲ್ಲ. ಯಾಕಂದರೆ ಈ ಎರಡೂ ಭಾಗಗಳಲ್ಲಿ ಮೈಸೂರಿನಲ್ಲಿ ಕಾಂಗ್ರೆಸ್ ಸದೃಢವಾಗಿದೆ, JDS ಕೂಡ ಸದೃಢವಾಗಿದೆ. ಅಲ್ಲಿ ಹೋರಾಟ ಇದ್ದಿದ್ದೇ, ಅಲ್ಲಿ ಹೋರಾಟ ನಡೆಯೋದು ಕಾಂಗ್ರೆಸ್ ಮತ್ತು JDS ಮಧ್ಯೆನೇ. GT ದೇವೇಗೌಡರು JDSನಿಂದ ಕಾಂಗ್ರೆಸ್ಸಿಗೆ ಬಂದ್ಬಿಟ್ರು ಅಂದರೆ ಕುಮಾರಸ್ವಾಮಿ ಅವರು ಅಲ್ಲೇನು ಸೈಲೆಂಟ್ ಆಗೋದಿಲ್ಲ. ಅಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ. ಅದರಿಂದ GT ದೇವೇಗೌಡರ ಪಕ್ಷಾಂತರದಿಂದ JDSಗೆ ನಷ್ಟ ಏನೂ ಆಗೋದಿಲ್ಲ, ಕಾಂಗ್ರೆಸ್ಗೆ ಲಾಭ ಏನೂ ಆಗೋದಿಲ್ಲ. ಅದೇ ರೀತಿ ತುಮಕೂರಿನಲ್ಲಿ KN Rajanna Congress ಬಿಟ್ಟು JDSಗೆ ಸೇರಿದರೆ ಅಲ್ಲಿ ಏನಾದರೂ ಕಾಂಗ್ರೆಸ್ಸಿಗೆ ಲಾಸ್ ಆಗಿಬಿಡುತ್ತೆ ಅಂದರೆ ಅದು ಅಷ್ಟು ಆಗಲಿಕ್ಕಿಲ್ಲ. ಆದರೆ ಈಗೇನು ಪರಿಶಿಷ್ಟ ಪಂಗಡಗಳ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ಕೆಲವು ನಿಯಮಗಳು, ಕೆಲವು ಆ್ಯಕ್ಷನ್ಗಳು ಬಂದ್ವಲ್ಲ, ನಾಗೇಂದ್ರ ಅರೆಸ್ಟ್ ಆದರು ವಾಲ್ಮೀಕಿ ಹಗರಣದಲ್ಲಿ, ಈ KN ರಾಜಣ್ಣನ ಬಿಟ್ಟಾಕಿದ್ರು.
ಸತೀಶ್ ಜಾರಕಿಹೊಳಿ ಅವ್ರನ್ನ ಕರೆಸಿ ವಾರ್ನ್ ಮಾಡಿದ್ರು. ಈ ಎಲ್ಲದರ ಫ್ಯಾಕ್ಟರ್ ಏನಾದರೂ ವರ್ಕ್ ಆದರೆ ವರ್ಕ್ ಆಗಬೇಕು ಬಿಟ್ರೆ, ಆದರೆ ರಾಜಣ್ಣ ಒಬ್ಬರು ಕಾಂಗ್ರೆಸ್ ಬಿಟ್ಟು ಹೋಗೋದ್ರಿಂದ ಕಾಂಗ್ರೆಸ್ಗೆ ತುಮಕೂರಿನಲ್ಲಿ ಯಾವುದೇ ರೀತಿಯ ನಷ್ಟವೂ ಆಗೋದಿಲ್ಲ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಚೇಂಜ್ ಆಫರ್ ವಿಶೇಷ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.